ಲೋಕಾಯುಕ್ತ ಡಿವೈಎಸ್ಪಿ ಗಿರೀಶ್ ನೇತೃತ್ವದಲ್ಲಿ ಪ್ರಕಾಶ್ ಮೇಲೆ ದಾಳಿ. ಸಿರಿವಂತ ಇಂಜಿನಿಯರ್ ಪ್ರಕಾಶ್ ಮೇಲಿನ ದಾಳಿಯಲ್ಲಿ ಅಕ್ರಮ ಸಂಪತ್ತು. ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಮನೆಯಲ್ಲಿ 500 ರೇಷ್ಮೆ ಸೀರೆಗಳು ಪತ್ತೆ. ರೇಷ್ಮೆ ಸೀರೆಗಳ ಒಂದೊಂದರ ಬೆಲೆ ಲಕ್ಷಕ್ಕೂ ಮೀರಿರೋ ಸಂಪತ್ತು. 10,000ದಿಂದ 15,000 ಬೆಲೆ ಬಾಳುವ 100 ಟಿ ಶರ್ಟ್ಗಳು ಪತ್ತೆ. ಪತ್ನಿ ಶ್ವೇತಾ ಹೆಸರಲ್ಲಿ ಒಂದು ಬೇನಾಮಿ ಕಂಪನಿ ಹೊಂದಿರೋ ಪ್ರಕಾಶ್, ಸುಳ್ಳು ಲೆಕ್ಕ ತೋರಿಸೋಕೆ ಒಂದು ಕಂಪನಿ ತೆರೆದಿರೋ ಪತ್ನಿ ಶ್ವೇತಾ. ಲೋಕಾ ದಾಳಿಯಲ್ಲಿ 300 ಗ್ರಾಂ ಚಿನ್ನಾಭರಣ, 5 ಕೆಜಿ ಬೆಳ್ಳಿ ಸಾಮಗ್ರಿಗಳು. ಇಂಜಿನಿಯರ್ ಪ್ರಕಾಶ್ ಮನೆಯಲ್ಲಿ 25 ಲಕ್ಷ ಹಣ ಸಿಕ್ಕಿದೆ ಅನ್ನೋ ಮಾಹಿತಿ. 50ಕ್ಕೂ ಹೆಚ್ಚು ಬೆಲೆ ಬಾಳುವ ವಾಚ್ಗಳನ್ನ ಇಟ್ಕೊಂಡಿರುವಂತಹ ಪ್ರಕಾಶ್ ಬಸವನಗುಡಿಯಲ್ಲಿ ಇಂಟೀರಿಯರ್ ಆರ್ಕಿಟೆಕ್ಟ್ ಕಂಪನಿಯನ್ನ ಅವರ ಪತ್ನಿ ಶ್ವೇತಾ ನಡೆಸ್ತಾ ಇದ್ದಾರೆ. ಬಸವನಗುಡಿ ಭಾಗದಲ್ಲೂ ದಾಳಿ ನಡೆಸಿದ ಲೋಕಾಯುಕ್ತ ಅಧಿಕಾರಿಗಳು. 2010ರ ಬ್ಯಾಚ್ನ ಪ್ರಕಾಶ್ ಕೇವಲ 15 ವರ್ಷದಲ್ಲಿ ಕೊಳ್ಳೆ ಹೊಡೆದಿರುವ ಸಂಪತ್ತು. ಪ್ರಕಾಶ್ ಮೇಲೆ ಒಟ್ಟು 15 ಲೋಕಾಯುಕ್ತ ಅಧಿಕಾರಿಗಳ ತಂಡದಿಂದ ಪರಿಶೀಲನೆ ನಡೀತಾ ಇದೆ. ಪ್ರಕಾಶ್ ಮೇಲೆ ಬೆಳಗ್ಗೆಯಿಂದಲೂ ಕೂಡ ಲೋಕಾಯುಕ್ತ ದಾಳಿ ಮುಂದುವರೆದಿದೆ. ಸೊ ಬೆಳ್ಳಂಬೆಳಗ್ಗೆ ಪ್ರಕಾಶ್ ಮನೆ ಮೇಲೆ ಲೋಕಾಯುಕ್ತದರು ದಾಳಿಯನ್ನ ನಡೆಸಿದ್ದಾರೆ. ಸೊ ಆ ದಾಳಿ ವೇಳೆ ಸಿಕ್ಕಿರುವಂತಹದ್ದು ಅಂದ್ರೆ ಡಿವೈಎಸ್ಪಿ ಗಿರೀಶ್, ಲೋಕಾಯುಕ್ತ ಡಿವೈಎಸ್ಪಿ ಗಿರೀಶ್ ನೇತೃತ್ವದಲ್ಲಿ ಪ್ರಕಾಶ್ ಮನೆ ಮೇಲೆ ಬೆಳಿಗ್ಗೆ ದಾಳಿಯನ್ನ ನಡೆಸ್ತಾರೆ. ಈ ದಾಳಿ ವೇಳೆ ಸಿಕ್ಕಿರೋದನ್ನ ಇವನು ಸಿರಿವಂತ ಇಂಜಿನಿಯರ್ ಪ್ರಕಾಶ್, ಇವನು ಮನೆ ಎಷ್ಟು ರೇಷ್ಮೆ ಸೀರೆ, ಅಬ್ಬಬ್ಬಬ್ಬ, ಒಂದೊಂದು ಅಂದ್ರೆ 500 ರೇಷ್ಮೆ ಸೀರೆ ಸಿಕ್ಕಿದೆ ಅಂತ ನೋಡಿ.